ಹಿರೇಮಲ್ಲಾಪುರ್ ಗ್ರಾಮದ ಬಡ ನಿವಾಸಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡುವಂತೆ ಜಯ ಕರ್ನಾಟಕ ಸಂಘಟನೆಯಿಂದ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಲಾಯಿತು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಡ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಿರೇಮಲ್ಲಾಪುರ್ ಗ್ರಾಮದಲ್ಲಿ ಸುಮಾರು ನೂರಾರು ಕುಟುಂಬಗಳು ವಾಸ ಮಾಡಲು ಮನೆ ಇಲ್ಲದೆ ಗುಡಿಸಲಲ್ಲಿ ವಾಸ ಮಾಡುತ್ತಿದ್ದು ತುಂಬಾ ನೋವಿನ ಸಂಗತಿಯಾಗಿದೆ. ಈಗಾಗಲೇ ಹಿರೇಮಲ್ಲಾಪುರ ಗ್ರಾಮದ ಸರ್ವೆ ನಂಬರ್ 34/1 ಮತ್ತು 34/2 ಡಿಪಿಪಿಸಿ ಜಾಗೆಯಲ್ಲಿ ಗುಡಿಸಲುಗಳನ್ನು ಹಾಕಿಕೊಂಡು ವಾಸ ಮಾಡುತ್ತಿದ್ದು, ಇಲ್ಲಿಯವರೆಗೂ ಯಾವುದೇ ನಿವೇಶನ ಹಕ್ಕುಪತ್ರ ನೀಡಿರುವುದಿಲ್ಲ. ಅದಕ್ಕಾಗಿ ಸಂಬಂಧಿಸಿದ ತಹಶೀಲ್ದಾರರು ಮತ್ತು ಬಡ್ನಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಕೂಡಲೇ ಬಡ ಫಲಾನುಭವಿಗಳಿಗೆ ನಿವೇಶನ ಹಕ್ಕುಪತ್ರ ನೀಡಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಡಲು ಮುಂದಾಗಬೇಕು. ಇಲ್ಲದಿದ್ದರೆ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಉಗ್ರ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಸಂಘಟನೆಯ ತಾಲೂಕುಗಳ ಪ್ರಧಾನ ಕಾರ್ಯದರ್ಶಿ ಹಾಲಪ್ಪ ಭಂಡಾರಿ, ನಿಂಗಯ್ಯ ಹಿರೇಮಠ್, ಮೈನುದ್ದೀನ್, ನಜೀರ್ ಬಾಗಲಕೋಟೆ ಸೇರಿದಂತೆ ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಹಿರೇಮಲ್ಲಾಪುರ ಗ್ರಾಮದ ಬಡ ನಿವಾಸಿಗಳು ಉಪಸ್ಥಿತರಿದ್ದರು. Bureau report Veeranna Hadpad, NKS TV 4, Lakshmeshwar.
Sir.
ಹಾಂ ಹಾಂ
ಹಾಗಾಗಿ ನಾವಲ್ಲಿ ಇವತ್ತು ಬರುವಂತ ವಿಚಾರ ಮಾಡ್ಯಾರಂದ್ರ ಇದು ಎಂತ ಒಂದು ದುರ್ದಿವಿ ಅಂತಂದ್ರೆ ಹಿರೇಮಲ್ಲಾಪುರ ಎಷ್ಟು ಒಂದು ಕೀಳುಮಟ್ಟಕ್ಕೆ ಇಳಿಸ್ಯಾರ ಅಂದ್ರೆ ಈ ತಾಲೂಕಿನಾಗ ಬಹಳ ಅಸಹ್ಯ ಆಗುತ್ತೆ ಹೇಳಕ.
ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ.
ದಯವಿಟ್ಟು ಇದನ್ನ ವಿಸಿಟ್ ಕೊಟ್ಟಿಲ್ಲ ಸರ್.
ಒಟ್ಟು ವಿಸಿಟ್ ಕೊಟ್ಟಿಲ್ಲ ತಹಸೀಲ್ದಾರರು.
ಎಷ್ಟು ಮನೆ ಅದಾವ ಅಲ್ಲಿ ಹಿರೇಮನ?
ಸುಮಾರು ವರ್ಷ ಒಂದು 100 ಮನೆಗಳು ಅದಾವ ಸರ್. 100 ಮನೆಗಳ ಹತ್ರ ಕೂಡ ಒಂದು ಗುಡಿಸಲ ಒಂಥರ, ಶೆಡ್ಗಳ ಥರ ಈ ಥರ ಮನೆ ಕಟ್ಕೊಂಡಿದ್ದ ಹೊರತು ಒಂದು RCC ಮನೆ ಅಂತ ಇಲ್ಲ ಸರ್ ನೋಡಕ. ಇಷ್ಟು ವರ್ಷಗಳಾದ್ರೂ ಕೂಡ ಯಾವುದೇ ಅಧಿಕಾರಿ ಇವರಂತ ಯಾವುದೇ ಅಧಿಕಾರಿಗಳು ಬಂದೇ ಇಲ್ಲ ಸರ್ ನಮ್ಮ ಊರಿಗೆ.
ಬಂದಿಲ್ಲ. ಓಕೆ.
ಅದಕ್ಕಾಗಿ ಇದನ್ನ ಒಂದು ಏನ ಸ್ವಯಂ ಪ್ರೇರಣವಾಗಿ ಇವತ್ತು ಮನವಿಯನ್ನು ಕೊಡಕ್ ಬಂದಿದ್ದೀವಿ.
ಹ್ಞೂ ಹ್ಞೂ
ಇದನ್ನೇನು ಸ್ವಯಂ ಪ್ರೇರಣವಾಗಿ ಇವತ್ತು ಏನ ಶಾಂತಿಯುತವಾಗಿ ಕೊಡ್ತಾ ಇದ್ದೀವಿ.
ಹ್ಞೂ ರೀ.
ಮುಂದಿನ ದಿನಗಳಲ್ಲಿ ಇದನ್ನು ಎಚ್ಚೆತ್ತುಕೊಳ್ತಾ ಇದ್ರ ಅಧಿಕಾರಿಗಳು ಏನು ಇವತ್ತು ಉಗ್ರವಾದ ಹೋರಾಟ ಇಡೀ ಒಂದು ಊರಿನ ಒಂದು ಜನತೆಗಳಲ್ಲಿ ಇಡೀ ನಮ್ಮ ತಾಲೂಕಾದ್ಯಂತ ಒಂದು ಜಿಲ್ಲಾದ್ಯಂತ ಒಂದು ಹೋರಾಟವನ್ನು ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಹೌದು. ಹ್ಞೂ. ಹ್ಞೂ ರೀ. ಹ್ಞೂ
ಅದಕ್ಕೆಲ್ಲ ಸಹಕಾರವು ನಮ್ಮ ಊರಿನ ಪರವಾಗಿ ಎಲ್ಲ ಐತಿ, ನಮ್ಮ ಸಂಘಟನೆ ಪರವಾಗಿ ಕೂಡ ಐತಿ.
ಹ್ಞೂ.
ಅದಕ್ಕಾಗಿ.
ಹ್ಞೂ ರೀ, ಹೇಳಿ.
ಹಾಕ್ಸ್ಕೊಂಡು ಹಂಗೆ ಅದಾರ್ರಿ, ಓಟ್ ಹಾಕೊಂಡ್ಸ್ಕೊಂಡು ಹೋಕಾರ್ರಿ, ಏನು ಮಾಡಂಗಿಲ್ರಿ.
ಹ್ಞೂ. ಮನೆ ಇಲ್ಲ ನಿಮ್ಮದು?
ಮನಿ ಇಲ್ರಿ ನಮ್ಗೆ.
ಈಗ ಗುಡ್ಸಲಾದ್ರಾಗ ಪಂಚಾಯತಿಯಿಂದ ಏನು ನಿವೇಶನ ಕೊಟ್ಟಿಲ್ಲ?
ಹ್ಞೂ, ಗುಡ್ಸ್ಲಾಗದ. ಏನಿಲ್ರಿ.
ಅದವ್ರಾರ ನೀವು?
ಹ್ಞೂ, ಅದಾವ್ರಿ.
ಎಷ್ಟು ಜನ ಅದಾರ ಇಲ್ಲಿ?
ನಾವು 4 ಜನ ಅದಾವ್ರಿ.
ಅಲ್ಲ, ಒಟ್ಟು ಆ ಊರಾಗ
ಊರಾಗ ಮನಿ ನನಗೆ ಗೊತ್ತಾಗಿಲ್ರಿ. 100 ಮನಿ ಹಾಕೊಂಡ್
ಎಲ್ಲ ಮನೆ ಅದಾವು, ನಿಮ್ಮ ಅಷ್ಟೇ ಇಲ್ಲ?
ಎಲ್ಲ ಯಾರು ಇಲ್ರಿ,
ಯಾರು ಇಲ್ಲ ಸರ,
ಯಾರು ಇಲ್ಲ?
ಎಲ್ಲಾರು ಹಂಗ ಅದಾವ್ರಿ.
ಎಲ್ಲರೂ ಸರ, ಎಲ್ಲಾರು ಅವ್ರ ಜೋಪ್ರಿ ಹಾಕೊಂಡ್ ತಗದಾಕೊಂಡ್ ಅದಾರ ಸರ.
ಯಾರು ಮನಿನ ಇಲ್ರಿ ಅಲ್ಲಿ.
ಹೌದ್ರಿ.
ತಗ್ಸಿ ಹ್ಞೂ ರೀ.
ಎಲ್ಲಾರು ಹಂಗ ತಗದ್ ಹಾಕೊಂಡ್ ಹಂಗ ಅದಾರ್ರಿ.
ತೀರಾ ಕಷ್ಟ ಓಟ್ ಹಾಕಸ್ಕೊಂಬಕ್ರ ಮತ್ತೆ ಏನ್ ಮತ್ತೆ ಹೊಳ್ಳಿ ಬರಂಗೇನಿಲ್ಲ ಸರ.
ಅಲ್ರಿ, ಈಗ ಇರೋದು ಯಾರ ಜಾಗದಾಗ ಇದ್ದೀರಿ ನೀವು?
ನಾವು
ಗೌರ್ಮೆಂಟ್ ಜಾಗ ಅಂತ ಸರ್ಕಾರಿ.
ಹೌದ್ರಿ, ಆ ಗೌರ್ಮೆಂಟ್ ಜಾಗದಾಗ ಅದಿರಿ.
ಗೌರ್ಮೆಂಟ್ ಜಾಗ ಅಂತ ಐತ್ರಿ.
ಅದ್ರ ಏನು ನಿಮ್ಮ ಹೆಸ್ರಲ್ಲಿ ಏನು ಪಟ್ಟ ಬುಕ್ಕ ಏನಿಲ್ಲ?
ಏ ಪಟ್ಟಾ ಬುಕ್ ಏನಾಗಿಲ್ರಿ.
ಇಲ್ಲ ಇಲ್ಲ, ಏನಿಲ್ಲ ಸರ, ಏನಿಲ್ಲ.
ಏನ್ ಇಲ್ರಿ, ಏನಿಲ್ರಿ.
ಹಿಂಗಾಗಿ ಮನೆ ಕಟ್ಕೊಳಕ್ಕಾಗಿಲ್ಲ ನೀವು.
ಮನಿ ಕಟ್ಕೊಳಕ್ ಆಗಿಲ್ಲ ಸರ.
ಹ್ಞೂ. ಎಷ್ಟು ಕುಟುಂಬದವ್ರು ಯಾವ ಥರ?
ಭಾಳ ದಿನ ಸರ.
ಅಷ್ಟು ಮನಿ ರೀ, 100 ಮನಿನ
100 ಕುಟುಂಬದವ್ರ?
ಹ್ಞೂ ರೀ.
ಹಂಗದು.
ಹೌದ್ರಾ, ಆಯಿತು.